ಕುಂಞಕ್ಕ ಎತ್ತ ಹೋಗಿದ್ದ ಕುಂಞಕ್ಕ ನೀ?
ನಾವೊಂದು ಮದಿಯೆಗೆ ಓದ್ದೀಯ.
ಹಾ, ಎಲ್ಲಿ?
ಓ ರಾಮ, ಅಲ್ಲಿ ಇಲ್ಲಿನ ಇದು ಹಾಲ್ಲಿ ಸುಳ್ಯಲ್ಲಿ.
ಹಾ ಹಾ. ಓ ಹೋ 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 ಹಾ.
ಎಂತ ಜನ ಮಾರಾಯ, ಉರ್ದ ಪತ್ತ ಉಂಬಲ್ಲಿ ದೇವಾ ರಾಮ ರಾಮ, ಸಾಕಾಗಿ ಹೋತು ಒಂದು ಪುಡ್ಡಿ ಉಂಡು ಬರಕೊರೆ.
ಹಾ,
ಓ ದೇವಾ.
ಹೌದು ಕುಂಞಕ್ಕ, ನಾ ಮೊನ್ನೆ ಹೋದೆ.
ಹ್ಮ್. ಹಾ.
ನಾ ಹುಗ್ಗೆ ತಕೊಂಡು ಪಾಯಸಕ್ಕೆ ನೋಡಕ್ಕೋ, ಅಯ್ಯೋ ನನ್ನ ಮೈ ಮೇಲೆಲ್ಲ ಇಡೀ ಅತ್ತ ಇತ್ತ.
ಹೌದು. ಅದು ಆ ಮಡೆ ಕೈಲೆಲ್ಲ ಒಬ್ಬನ ಮೇಲೆ ಮುಸುಂಡಿಗೆ ಮತ್ತೊಬ್ಬ ಒರ್ಸಿಕೊಂಡು ಅದು ಉಂಬೋದಲ್ಲ ಮಾರಾಯ. ಅಯ್ಯೋ.
ಉಂಬೋದಲ್ಲ ಅದು, ಅಯ್ಯೋ ಅದು ಹೇಳಿ ಸುಖ ಇಲ್ಲೇ.
ಹಾ.
ನಮ್ಮ ಕಾಲಲ್ಲೆಲ್ಲ ಕುಂಞಕ್ಕ ಮನೆಗಳಲ್ಲಿ ಕಾರ್ಯಕ್ರಮ ಎಲ್ಲ.
ಹಾ. ಹೌದು. ಮನೇಲೆಲ್ಲ ಅಡ್ಗೆ ಎಲ್ಲ ಮಾಡುದು, ಎಲ್ಲೋ ಹೋಗಿ ತರಕಾರಿ ನಟ್ಟಿಕಾಯಿ ಎಲ್ಲ ಕೊಯ್ದು ಕಡ್ದು ಗೈಪಿಗೆ ಕಡಿದು.
ಹೌದು ಹೌದು, ನೀನು ಹಾ ಹಾ. ಕೊಯ್ದದು, ಕಡ್ದು ಕಡಿದು. ಹ, ಈಗ ಅದೆಲ್ಲ ಎಲ್ಲಿಟ್ಟು?
ಮತ್ತೆ
ಹಾ.
ಈಗ ಹೇಳ್ರೆ ಹತ್ಕೊಂಡದೆ ಎಂತಕ್ಕೆ.
ಅದು ಹೇಳ್ತಂತ ನಮ್ಮ ಕಾಲೆಲ್ಲ ನಿಂಗೆ ಗೊತ್ತುಟಲ್ಲ, ಮನೆಗೆ ಹೋಗಿದ್ದು ಕಾಲು ಹಿಡ್ದದ್ದು ಎಲೆ ಅಡಿಕೆ ಕೊಟ್ಟದು ಇದು ಮಾಡುದು.
ಹಾ. ಹೌದಪ್ಪ, ಈಗ ಅದೆಂತ.
ಈಗ ಇದು ವಾಟ್ಗೋ ಎಂತದೊಂದು ಉಂಟಲ್ಲ, ಎಂತಪ್ಪ ಎಂತದು?
ಹಾ, mobile phone, mobile phone.
ಅದರಲ್ಲಿ ಎಂತದೊಂದು ಈಗ ಹೊಸ್ತು ಬಂದುಟ್ಟು ಅದರಲ್ಲೆಲ್ಲ ಕಾಗದ ಕಳ್ಸುದು ಅಂತ.
ಎಂತ ವಾಟು ಸೊಪ್ಪ?
ವಾಟ್ಸಪ್ ಎಂತದ ವಾಟೆ ಸೊಪ್ಪ ಎಂತದೊಂದು ಹೇಳುವೆ, ನಂಗೆ ಅದು ಗೊತ್ತಿಲ್ಲಪ್ಪ.
ಹಾ ಹಾ ಹಾ.
ಈ ನಂಗೆ ಈ ಇಬ್ಲೀಸ್ ಎಲ್ಲ ನಂಗೆ ಬಾರಾಟೆ ಎಲ್ಲ ಸತ್ತದು.
ಹಾ. ಇರ್ಲಿ ಅದು. ಹಾ. ಹಂಗ್ ಮುಂದೆನ ಒಂದು ಊಟ ಎಷ್ಟು ಲಾಯ್ಕಿಯ, ಈಗ ಎಷ್ಟು ಬಗೆ ತಿಂದು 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 ಸಾಕದೆ ಮಾರಾಯ.
ಅದರಲ್ಲಿ ಎಲ್ಲ ಹೌದು. ಅಯ್ಯೋ,
ಮತ್ತೆ ಎಲ್ಲೋಕೆ ಹಾ.
ಹೌದು ಅಂತ ಮತ್ತೆ ಅದು ಎಲ್ಲ ಮತ್ತೆ ಊರಿಡೀ ಹೇಳ್ದು ಅಂತ ಎಲ್ಲಾ ಬಾಧೆ ಅದಕ್ಕೆ ಇದಕ್ಕೆ ಎಲ್ಲ.
ಹಾ. ಹೌದು. ಹ್ಮ್ ಹ್ಮ್.
ಮೊದಲು ಹಂಗೆಲ್ಲ ಹಕ್ಕಲೆ ಸಂಬಂಧದವು ಮತ್ತೆ ಕುಟುಂಬದವು ಮತ್ತೆ ಇದಕ್ಕೆ ಮಾತ್ರ ಹೇಳುದು.
ಹಾ. ಹೌದು.
ಈಗ ಇಡೀ ಊರು ಅಲ್ಲಿ ಅಯ್ಯೋ ಹೋಗ್ಕೊ ಬರ್ತದೆ.
ಅದೊಂದು ಊಟ ಎಷ್ಟು ಲಾಯ್ಕಿಯ, ಇದು ಜಾಲಿ ಕಮ್ಮುನ ಸಿಗ್ದು ಹಾಕಿ ಅದು ಕುದ್ದರ್ಸಿ ಬಾಳ್ಲೆ ಹಾಕಿ.
ಹೌದು ಹೌದೌದು. ಮತ್ತೆ ಅದ್ರ ಮೇಲೆ ಇದು ತಟ್ಟಿ ಮೊಡ್ದದು ನೋಡು, ಇಲ್ಲರೆ ಸೋಗೆ ಹಾಕುದು ಎಷ್ಟು ತಂಪು.
ಹ್ಮ್. ಹೌದು ಹೌದು. ಹೌದು ಹೌದು. ಆ ಚಪ್ಪರ.
ಈಗ ಹಾ, ಈಗೆಲ್ಲಾ ಹಾಲ್ಗಳಲ್ಲಿ ಕುಂಞಕ್ಕ ನಾ ಮದುವೆ ಈಗ ಮೊದಲು ಎಲ್ಲ ರಾತ್ರಿ ನಡೀಕಿತ್ತು, ನಿಂಗೆ ಗೊತ್ತುಂಟಾ?
ಹೌದಪ್ಪ, ಅದರ ಸಿಂಗಾರ. ಹಾ.
ಸತ್ಯನಾರಾಯಣ ಪೂಜೆ ರಾತ್ರಿ ನಡೀದು, ಮಧುರಂಗಿ ಮದುವೆ ಎಲ್ಲ.
ಹೌದು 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 ಹೌದು. ಹಾ, ನಾವು ಸಣ್ಣ ತಿರಿಕನೆಲ್ಲ ಹಂಗೆ ಅಲ್ಲ.
ಹೌದು, ಈಗ ನೋಡಿ ಎಲ್ಲ ಹಾಲ್. ಮೊನ್ನೆ ಯಾರ್ದೋ ಒಬ್ಬದ್ದು ಇದು ಇದು ಮನೆ ಒಕ್ಕಲು ಹಾಲ್ ಮಾಡ್ಯಾಳ ಅಂತ.
ಹೌದೌದೌದು. <laughs> ಮನೆ ಒಕ್ಲೆ ಹೆಂಗೆ ಅಲ್ಲಿ ಮಾಡುದು?
ಹೌದು ಮಾರಾಯ, ಅವರ ಮನೆ ಕಟ್ಟಿದರ ವಿಡಿಯೋ ಮಾಡ್ದನ ಎಂತದ್ದು ವಿಡಿಯೋ ಅಂತ ಹೇಳುವ ಗಡ ಅದರ ಮಾಡ್ದ ಗಡಲ್ಲ, ಅದರ ದೊಡ್ಡ ಒಂದು ಗೋಡೆನಂತ ಇರುವಂತದ್ದನ್ನೇ ಹಾಕಿದ ಬಿಳಿ ಇದರ ಮೇಲೆ ಪರದೆಲಿ.
ಹಾ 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 ಹಾ. ಹಾ, ಪರದೆಲೆ ಮೇಲೆ ಕಂಡದೆ. ಹಾ.
ಹಾ, ಅದರ ಎಲ್ಲ ನೋಡಿಕೊಂಡು ಅಲ್ಲೇ ಊಟ ಮಾಡ್ದೆ.
ಓ, ಮನೆ ಅಲ್ಲಿ ನೋಡಿ ಊಟ ಇಲ್ಲಿ ಕಂಡದೆ. ಹಾ.
ಊಟ
ಅಯ್ಯೋ ರಾಮ, ಮುಂದೆನೆ ಊಟ ಎಷ್ಟು ಲಾಯ್ಕಿ, ಅದೊಂದು ಉಪ್ಪನಕಾಯಿ ಎಷ್ಟು ಲಾಯ್ಕಿ, ನೆಕ್ಕರೆ ಕೆತ್ತೆ ಕೆತ್ತೆ ಮುಚ್ಚಿ ಅದೊಂದು.
ಹೌದಪ್ಪ.
ಮತ್ತೆ ಒಂದು ಸೌತೆಕಾಯಿ ಒಂದು ಇದು ಬಿಳಿಗೈಪು ಒಂದು, ಮತ್ತೊಂದು ಟೊಮೆಟೊ ಸಾರು, ಅದು ಒಂದು ಕಲಸಿ ಉಂಬಕನ ಎಷ್ಟು ರುಚಿ ಮಾರಾಯ ಶ್ಯೆ.
ಈಗ ಎಂತ ಗಿಡಿಗೈಪು ಈಗ ಟೊಮೆಟೊ ಸಾರು. ಹೌದು. ಮತ್ತೆ ಆ ಸೋಂತೆ ಕೊಯ್ ಹೌದು, ಸೋಂತೆ ಕೊಯ್ದು ಹಾಕಿದೊಂದು ಸಾರು ಉಂಟಲ್ಲ, ಅದು ಎಷ್ಟು ಲಾಯ್ಕ್ ಅದೇ.
ಮತ್ತೆ ಪದಂಜಿ ಪಾಯಸ. ಹಾ. ಹೌದು ಹೌದು ಹೌದು.
ಈಗ ಈಗ ಎಷ್ಟು ಬಗೆಗ.
ಹಾ. ಅದು ಎಂತ ಪದಂಜಿ ಪಾಯಸ ಅವಲಕ್ಕಿ ಹಾಕಿ ಎಷ್ಟು ಲಾಯ್ಕಿ ನಡುವಲ್ಲಿ ಇಕ್ಕುದು.
ಹ.
ಅದು ತಿಂದ ಅದು.
ಅಯ್ಯೋ, ಆ ಇದು ಕುഞ്ഞಣ್ಣಜ್ಜ ಏಳು ಕಾವಂಗ ಕುಡಿಯಕ್ಕಿದ್ದ ಅಂತ.
ಹೌದು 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 ಹೌದಪ್ಪ.
ಹಾ, ನಿಂಗೆ ಗೊತ್ತುಂಟಲ್ಲ.
ಪಂತಕ್ಕೆ ಪಂತಕ್ಕೆ ಕುಡಿಯೋದು ಪಾಯಸ ಎಲ್ಲ ಮದುವೆ ಮನೆಯಲ್ಲಿ ಇರ್ತದೆ.
ಹಾ, ಹೌದು. ಈಗ ಎಂತದು ಒಂದು ಇದಿಲ್ಲ ನಿಂಗೆ.
ಹ್ಮ್.
ನಂಗೆ ಮೊನ್ನೆ ಏಳು ಮದುವೆ ಇತ್ತು ನಂಗೆ, ಒಂದು ಕಡೆ ಚೊಕ್ಕಾಡಿಲಿ, ಇನ್ನೊಂದು ಕಡೆ ಐವರ್ನಾಡು, ಮತ್ತೊಂದು ಕಡೆ ಮಡಿಕೇರಿ.
ಒಂದು ದಿನವೇ.
ತಲೆ ಬಿಸಿ ಇವತ್ತು.
ಹ್ಮ್, ಹೆಂಗೆ ಹೋದಯ ಎಲ್ಲ ಕಡೆ?
ನಂಗೆ ಎಲ್ಲಿ ಹೋದು ಅಂತ ಹೇಳಿ ನಂಗೆ ಗೊತ್ತಾಗ್ತಿಲ್ಲ. ಮತ್ತೆ ಸುಮ್ಮನೆ ಹಾಗೆ ಮನೆ ಯೋಚನೆ ಮಾಡ್ತೀವಿ, ಹಾ, ಎಲ್ಲಿಗೆ ಹೋದು ಅಂತ ಹೇಳಿ.
ಹ್ಮ್. ಎಲ್ಲಿಗೆ ಹೋತ್ಲೆ ಕಂಡದೆ. ಹಾ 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 ಹಾ.
ಆ, ಹಾಗೆ ಕತೆಗ ಒಂದು ಹೇಳಿ ಸುಖ ಇಲ್ಲ ಕುಂಞಕ್ಕ ಈಗ.
ಹ್ಮ್ ಹ್ಮ್.
ಈಗ ಈ ಫಂಕ್ಷನಿಗೆ ಕಾರ್ಯಕ್ರಮಕ್ಕೆ ಹೋದು ಅಂತ ಉಂಟಲ್ಲ, ಜಂಬರಕ್ಕೆ ಹೋದುಂಟಲ್ಲ, ಅದು ಭಯಂಕರ ತಲೆ ಬಿಸಿನ ವಹಿವಾಟಿಗೆ ಅಕ್ಕಿಲ್ಲ.
ಮುಂದೆ. ಹ್ಮ್. ಹೌದು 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 ಹೌದು. ಅಲ್ಲ, ಜಂಬರ ತಯಾರಿಸ ಮುಂದೆಲ್ಲ ಎಷ್ಟು ಲಾಯ್ಕೆ ಸೆಗಣಿ ಗುಡ್ಸಿ ಎಲ್ಲವೂ ಸೆಗಣಿ ಹಿಡ್ಕೊಂಡು ಮೈಸೂರು ದುಡ್ಡು ಹಿಡ್ಕೊಂಡು ಬಂದು ಎಲ್ಲವೂ ಸೇರಿ ಮಾಡುದಲ್ಲ ಎಲ್ಲ ಕೈದು ಕೆಲ್ಸಗಳ ಸಹ.
ಮತ್ತೆ ಮತ್ತೆ ಅಂದ್ರೆ ನಿನ್ನ ಹೌದೌದ, ನಿನ್ನ ಅತ್ತಿಗೆ ತೋಟಲಿ ಬೊಬ್ಬೆ ಹೊಡಿದು ಕೇಳ್ತೆ, ಇಲ್ಲಿ ಜಾರಿ ಬೀತ ಅಂತ.
ಹಾ. ಎಂತ ಹೋಗಿ ನೋಡು ಮಾರ್ರೆ, ಹೋಗು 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 ನೋಡು.
ನೋಡಿ ನೋಡಿ, ಎಂತ ಬಾರಿ ಬೊಬ್ಬೆ ಕೇಳ್ತಾ ಹೊಟ್ಟಿಯ.
ಹಾ. ಹೋಗು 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 ಹೋಗು, ನಾನು ನಾಳೆ ಮಾತಾಡುವ ಮತ್ತೆ.
ಆತ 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 ಆತ.
ಆಯ್ತು.